BBMP ಸ್ವಾಗತ.
news 9ಗೆ ಮೊದಲಿಗೆ ಮುಖ್ಯಾಂಶಗಳು.
ನಮಸ್ಕಾರ, ನಾನು ಸುಧಾಮೂರ್ತಿ. 5ನೇ ಸೆಪ್ಟೆಂಬರು ಓಣಂ ಹಬ್ಬದ ದಿನ ನನಗೆ ಒಂದು ಫೋನ್ ಬಂತು. ಅದರಲ್ಲಿ ಟ್ರೂ ಕಾಲರ್ದಲ್ಲಿ telecommunication department government of India ಅಂತ ಇತ್ತು. ನನಗೆ ಟೆಲಿಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟ್ನ ಹಿಂದೆ ಒಂದು ಯಾವುದೋ ಬೋರ್ಡ್ ಮೇಲೆ ನೀವು ಬರ್ತೀರಾ ಅಂತ ಕೇಳಿದರು. ನಾನು ಆಗೋದಿಲ್ಲ ಅಂದಿದ್ದೆ. ಬಹುಶಃ ಇನ್ನೊಂದು ಸರ್ತಿ ಅವ್ರು ಕೇಳಿದ್ದಾರೆ ಅಂತ ಇಟ್ಕೊಂಡು ನಾನು ಫೋನು ಎತ್ತಿದೆ. ಎತ್ತಿದರೆ ಆಚೆಗೆ ಒಂದು ಹುಡುಗನ ಧ್ವನಿ ಬಂತು, ನಿಮ್ಮ ನಂಬರು ಇದೇನಾ? ನಾನು ಹೌದು ಅಂದೆ. ನಿಮ್ಮದು ನಂಬರ್ ಮೇಲೆ ಅದು ಅಶ್ಲೀಲ ವೀಡಿಯೋಗಳು ಬರ್ತಾಯಿದೆ, ಅದಕ್ಕೆ ಇನ್ನೊಂದು ಗಂಟೆಯಲ್ಲಿ ನಾವು, ಇನ್ನೆರಡು ಗಂಟೆಯಲ್ಲಿ ನಾವು ಅದನ್ನು ಕ್ಲೋಸ್ ಮಾಡಿಬಿಡ್ತೀವಿ, ನಿಮ್ಮ ಮೇಲಿಂದ ನಿಮಗೆ ಮೊಬೈಲ್ ಯೂಸ್ ಮಾಡೋಕ್ಕಾಗೋದಿಲ್ಲ ಅಂತ. ನನಗೆ ಬಹಳ ಆಶ್ಚರ್ಯ ಆಯಿತು. ಮೊದಲನೇದಾಗಿ ನಾನು ಅಂಥ ಅಶ್ಲೀಲ ವೀಡಿಯೋಗಳು ನಮ್ಮ ಕಡೆಗೆ ಇಲ್ಲೇ ಇಲ್ಲ. ಎರಡನೇದು, ಹಾಗಿದ್ದರೆ ನನ್ನ ಕರೆದು ಇವರು ಆಫ್ ಯಾಕೆ ಮಾಡ್ತಾರೆ ಅಂತ. ಅದಕ್ಕೆ ನಾನು ಕೇಳಿದೆ, ಅದೆಲ್ಲ ಇರಲಿ, ನಿಮ್ಮ ಹೆಸರೇನು, ನೀವೆಲ್ಲಿಂದ ಫೋನ್ ಮಾಡ್ತೀರಿ? ನಾನು ಸೆಂಟ್ರಲ್ ಸರ್ಕಾರದ ವತಿಯಿಂದ ಮಾತಾಡ್ತಾ ಇರೋದು, ಟೆಲಿಫೋನ್ ಡಿಪಾರ್ಟ್ಮೆಂಟಿಂದ ಮಾತಾಡ್ತಾ ಇರೋದು. ನೀವು ನಿಮ್ಮದು ಜನವರಿಯಲ್ಲೇ ನೀವು ಆಧಾರ್ ಕಾರ್ಡ್ ಕೊಟ್ಟಿದ್ದೀರಾ ಅಂದರು. ನಾನು ಆಧಾರ್ ಕಾರ್ಡು ನನಗೇನು ಗೊತ್ತಿರೋದಿಲ್ಲ, ನಾನು ಕೊಟ್ಟಾಗಿಲ್ಲ, ಅದನ್ನು ನಾನು ಸೆಕ್ರೆಟ್ರಿ ಕೇಳ್ತೀನಿ, ಯಾಕೆಂದರೆ ನಾನು ಹೆಚ್ಚಿನ ವೇಳೆಯಲ್ಲಿ ಬೇರೆ ಕೆಲಸದಲ್ಲಿ ಇರ್ತೀನಿ, ಅದು ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಕೊಟ್ಟಿಲ್ಲ ಅಂದೆ. ಅಷ್ಟೊತ್ತಿಗೆ ನನ್ನ ಸಹಾಯಕಿಯಾದ ತೆರಿಸಾ ಸ್ಟೀಫನ್ ಬಂದರು. ಅವ್ರು ಹೇಳಿದ್ರು, ಮೇಡಮ್ ಇದನ್ನು ತಕ್ಷಣ ಅದನ್ನು ಕಟ್ ಮಾಡಿ, ಯಾಕೆ ಅಂದರೆ ಅವನು ಆಧಾರ್ ಕಾರ್ಡ್ ಕೇಳ್ತಾ ಇದ್ದಾನೆ. ಆಮೇಲೆ ನಾನು ಕೇಳಿದೆ, ನೀವ್ಯಾರು? ನನ್ನ ಹೆಸರು, ತನ್ನ ಹೆಸರು ಕೊಟ್ಟ ಅವನು. ಆಮೇಲೆ ನಾ PRO office ಅಂದ. ಆತನ ಮಾತಿನ ವರಸೆನೇ ಬಹಳ ರಫ್ ಆಗಿತ್ತು. ನಾನು ಇಂಥ ರಫ್ ಮಾತಾಡೋನು PRO ಇರ್ತಾನ ಅಂದ್ಕೊಂಡೆ. ಹಾಗೆ ಅಂದ್ಕೊಂಡು ನಾನು ಅದನ್ನು ಟೆಲಿಫೋನು ಕಟ್ ಮಾಡಿದೆ. ಆಮೇಲೆ ನನಗೆ ಗೊತ್ತಾಯಿತು ಏನಂದರೆ ಇದು ಫ್ರಾಡ್ ಇದೆ ಅಂಥೇಳಿ. ಈ ಥರ ವಯಸ್ಸಾದವ್ರಿಗೆ ಈ ಫೋನ್ ಬಂದರೆ ಬ್ಯಾಕ್ಗ್ರೌಂಡ್ ಅವ್ರಿಗೆ ಗೊತ್ತಿರಲಿಲ್ಲ ಅಂದರೆ ಎಷ್ಟು ಬೇಗ ಮೋಸ ಹೋಗ್ತಾರಲ್ಲ ಅಂದು ಅನಿಸಿ ನನಗೆ ಅಧೀರತೆ ಅನ್ನಿಸ್ತು. ಈ ಥರ ಅನೇಕ ಫ್ರಾಡ್ಗಳು ನಮ್ಮ ದೇಶದಲ್ಲಿ ಆಗ್ತಾ ಇದೆ. ಧೈರ್ಯದಿಂದ 1930 1930 ಅಂತ ನಂಬರ್ ಇದೆ, ಅದಕ್ಕೆ ನೀವು ಫೋನ್ ಮಾಡಿ. ಅವರು ನಿಮಗೆ, ನೀವು ಕ್ಯೂದಲ್ಲಿದ್ದೀರಾ ಅಂತೇಳಿ ನಿಂತ್ಕೊಳ್ಳಿ, ಅವ್ರು ತಿರ್ಗಾ ನಿಮ್ಮನ್ನು ಕೇಳ್ತಾರೆ, ಅವ್ರು ಪ್ರತಿಯೊಂದು ನೀವು ಹೇಳಬೇಕಾಗುತ್ತೆ, ಅವ್ರಿಗೆ ಹೇಳಿ. ಎಲ್ಲರಿಗೂ ಇದು ನಾನು ಒಂದು ಎಚ್ಚರಿಕೆ ಹೇಳ್ತಾ ಇದ್ದೀನಿ, ಇದು ಕಷ್ಟವಲ್ಲ, ಆದರೆ ನೀವು ಮನಸ್ಸು ಮಾಡಿದರೆ ಅದು ಸುಲಭವಾದೀತು. ದಯವಿಟ್ಟು ಇದಕ್ಕೆ ಪೊಲೀಸರೊಂದಿಗೆ ನೀವು ಸಹಕರಿಸಿರಿ, ನಿಮ್ಮ ಹಣವನ್ನು ಕಾಪಾಡಿಕೊಳ್ಳಿ, ನಿಮ್ಮ ಧೈರ್ಯವನ್ನು ಇಟ್ಕೊಳ್ಳಿ. ಫ್ರಾಡ್ ಆಗುತ್ತೋ ಇಲ್ಲೋ ಅಂತಕ್ಕಿಂತ ಮುಂಚೆ ಮಾತಾಡೋ ವ್ಯಕ್ತಿಯ ಧಾಟಿ ಮೇಲೆ ತಿಳ್ಕೊಳ್ಳಿ. ನಿಮ್ಮ ಅಕೌಂಟ್ ನಂಬರು, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಟೆಲಿಫೋನು, ನಿಮ್ಮ ಅರೆಸ್ಟ್ ವಾರಂಟು, ನಿಮಗೆ ಆಮಿಷ ತೋಡೋರು, ಇವೆಲ್ಲವೂ ಸುಳ್ಳಿನ ಅನೇಕ ಮೆಟ್ಟಲುಗಳು. ಧನ್ಯವಾದ.